ಅತ್ಯಾಚಾರ ಅಂತ ಒಂದು ಕೊಲೆ ಆಗ್ತದೆ. ಐಕ್ ಸರಿಯಾದ ನ್ಯಾಯ ತಿಕ್ಕೊಡು. ಐನ್ ಐಕ್ ದಾಲ ಇಜ್ಜಂದ ಲೆಕ್ಕ ಮಲ್ತ್ ಪಾಡ್ದೆರ್. ಐಕ್ ಅಡೆಲ ಕುಡಿಲ ಉಂಡಂದ ಲೆಕ್ಕ ವ್ಯವಸ್ಥೆ ಆತು ಬೋಟು. ಮಾತೆರ್ಲ ಒತ್ತಾಯ ನ್ಯಾಯ ದಿಕ್ಕಿನ ಆಯೆ ಮಲ್ಲ ಇಂಬೆ ಎಲ್ಯ ಅಂತ ಮಲ್ಲಾಯ ಕೊಂಜಿ ನ್ಯಾಯ, ಎಲ್ಯ ಕೊಂಜಿ ನ್ಯಾಯ ಅಂದತ್ತು. ಏರಾಂಡಲ ತಪ್ಪು ಮಾತ್ರ ತಪ್ಪು. ಗ್ರಾಮ ದೈವ ಈ ಮಣ್ಣು ಆ ಮಣ್ಣದ ದೃಷ್ಟಿ ಕೊಡ್ತು. ಏರು ಅನ್ಯಾಯ ಮಾಡ್ತೇನೆ, ಅನ್ಯಾಯ ಮಾಡ್ತಾರೆ ಕಷ್ಟ ಆಗೋದು. ತಪ್ಪು ಸರಿ.
ಸರಿಯಾದ ಸಾಧಿ, ಸರಿಯಾದ ತೀರ್ಮಾನ. ಮೂಜಿ ರಾಜ ಮದಿಪುಡ್ಲ ಸರಿಯಾದ ತೀರ್ಮಾನ ದೇವೆರ್ಲ ಸತ್ಯೆಲ್ಲ ಒದಗಾದ್ ಕೊಡ್ತೇವೆ. ಬೆನ್ನು ಮುಚ್ಚಿರ್ತ ನನಗೆ ಫಲಕ್ಕು ಮುಚ್ಚಿದ ಫಲ ನಿಗಲೆ ದೇವರು ಕೊಡ್ತೇ ತೋಜ್ಬಾದ್ ಕೊಡ್ತೀವಿ. ಫಲನು ಬಂದ್ ಮಾಡ್ತದ್ದು ಮುಚ್ಚಿರ್ತಿತ್ತ ನಿಗಲ ಮೂಜಿ ರಾಜ ಮದಿಪುಡ್ಲ ಸರಿಯಾದ ತೀರ್ಮಾನ ದೇವೆರ್ಲ ಸತ್ಯೆಲ್ಲ ಒದಗಾದ್ ಕೊಡ್ತೇವೆ. ಬೆನ್ನು ಮುಚ್ಚಿರ್ತ ನನಗೆ ಫಲಕ್ಕು ಮುಚ್ಚಿದ ಫಲ ನಿಗಲೆ ದೇವರು ಕೊರತೆ ತೋಜ್ಬಾದ್ ಕೊಡ್ತೀವಿ. ಫಲನು ಬಂದ್ ಮಾಡ್ತದ್ದು ಮುಚ್ಚ ಆಯ್ತು.
ಅತ್ಯಾಚಾರ ಅಂತ ಒಂದು ಕೊಲೆ ಆಗ್ತದೆ. ಐಕ್ ಸರಿಯಾದ ನ್ಯಾಯ ತಿಕ್ಕೊಡು. ಐನ್ ಐಕ್ ದಾಲ ಇಜ್ಜಂದ ಲೆಕ್ಕ ಮಲ್ತ್ ಪಾಡ್ದೆರ್. ಐಕ್ ಅಡೆಲ ಕುಡಿಲ ಉಂಡಂದ ಲೆಕ್ಕ ವ್ಯವಸ್ಥೆ ಆತು ಬೋಟು. ಮಾತೆರ್ಲ ಒತ್ತಾಯ ನ್ಯಾಯ ದಿಕ್ಕಿನ ಆಯೆ ಮಲ್ಲ ಇಂಬೆ ಎಲ್ಯ ಅಂತ ಮಲ್ಲಾಯ ಕೊಂಜಿ ನ್ಯಾಯ, ಎಲ್ಯ ಕೊಂಜಿ ನ್ಯಾಯ ಅಂದತ್ತು. ಏರಾಂಡಲ ತಪ್ಪು ಮಾತ್ರ ತಪ್ಪು. ಗ್ರಾಮ ದೈವ ಈ ಮಣ್ಣು ಆ ಮಣ್ಣದ ದೃಷ್ಟಿ ಕೊಡ್ತು. ಏರು ಅನ್ಯಾಯ ಮಾಡ್ತೇನೆ, ಅನ್ಯಾಯ ಮಾಡ್ತಾರೆ ಕಷ್ಟ ಆಗೋದು. ತಪ್ಪು ಸರಿ.
ಸರಿಯಾದ ಸಾಧಿ, ಸರಿಯಾದ ತೀರ್ಮಾನ. ಮೂಜಿ ರಾಜ ಮದಿಪುಡ್ಲ ಸರಿಯಾದ ತೀರ್ಮಾನ ದೇವೆರ್ಲ ಸತ್ಯೆಲ್ಲ ಒದಗಾದ್ ಕೊಡ್ತೇವೆ. ಬೆನ್ನು ಮುಚ್ಚಿರ್ತ ನನಗೆ ಫಲಕ್ಕು ಮುಚ್ಚಿದ ಫಲ ನಿಗಲೆ ದೇವರು ಕೊರತೆ ತೋಜ್ಬಾದ್ ಕೊಡ್ತೀವಿ. ಫಲನು ಬಂದ್ ಮಾಡ್ತದ್ದು ಮುಚ್ಚಿರ್ತಿತ್ತ ನಿಗಲ ಮೂಜಿ ರಾಜ ಮದಿಪುಡ್ಲ ಸರಿಯಾದ ತೀರ್ಮಾನ ದೇವೆರ್ಲ ಸತ್ಯೆಲ್ಲ ಒದಗಾದ್ ಕೊಡ್ತೇವೆ. ಬೆನ್ನು ಮುಚ್ಚಿರ್ತ ನನಗೆ ಫಲಕ್ಕು ಮುಚ್ಚಿದ ಫಲ ನಿಗಲೆ ದೇವರು ಕೊರತೆ ತೋಜ್ಬಾದ್ ಕೊಡ್ತೀವಿ. ಫಲನು ಬಂದ್ ಮಾಡ್ತದ್ದು ಮುಚ್ಚಿರ್ತಿತ್ತ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.